ಕಳಿತ್ರೋ ನಂದು ಕಮ್ಮಂತ ಕಿಲಾರಿ ಹೋರಿ ಕಳಿತ್. ಮಳ್ಳ ತನಕ ಬಿದ್ದ ಹಳ್ಳದ ದಂಡ್ಯಾಗ ಹುಲ್ಲು ಮೈಸಾಕ ಬಿಟ್ರ ನನ್ನ ಕೈಯಾಗಿಂದ ಕಸ್ಕೊಂಡ್ ಪಾಸ್ ಆಗಿ ಹೋಯ್ತ್ರಿ. ಇದ್ರ ಸಂಬಂಧ ಹಿಟ್ನಳ್ಳಿ ಹುಡುಕದೆ, ಮನಗುಳಿ ಹುಡುಕದೆ, ಜುಮ್ನಾಳ್ ಹುಡುಕದೆ, ಅದು ಬ್ಯಾಡ ಅಂತೇಳಿ ಎಲ್ರಿ ಎಲೆ ಹೊಳಿ ಪಟ್ರ್ಯಾಗ ಮೈಯಾಕತೈತೆ ಅಂತೇಳಿ ಅಲ್ಲಿ ಹುಡುಕದೆ, ಎಲ್ಲಿ ಕೈಗೆ ಸಿಗೋಲ್ತ್ರಿ. ಹೆಂಗ ಮಾಡುದಂತೀನಿ ಇದ್ರ ಸಲುವಾಗಿ ಎಲ್ಲಿ ಹೋಗಿರ್ಬೇಕ್ರಿ ನಾನು ಹೋರಿ.
ಬಾಜು ಮಣಿಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಬಾಜು ಮಣಿಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಹೋದರೂ ಬಿಡುದಿಲ್ಲ ಮೂರ ಎಕರೆ ಮಟ್ಟಿ, ಹೋದರೂ ಬಿಡುದಿಲ್ಲ ಮೂರ ಎಕರೆ ಮಟ್ಟಿ. ಬಾಜು ಮಣಿಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಬಾಜು ಮಣಿಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಹೋದರೂ ಬಿಡುದಿಲ್ಲ ಮೂರ ಎಕರೆ ಮಟ್ಟಿ, ಹೋದರೂ ಬಿಡುದಿಲ್ಲ ಮೂರ ಎಕರೆ ಮಟ್ಟಿ.
ಬಂದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಡ್ಡು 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 ಗಾಡಿ ಪಡ್ಡು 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 ಪಡ್ಡು. ಮುಂದೆ ಕುತ್ತ ಮಾಮಗಳು ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಕೈತಿ ದಡ ದಡ ದಡ, ಮನದಾಗ ಕೈತಿ ದಡ ದಡ ದಡ. ಏ ಮಾಮ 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 ನಾಟಕ ಮಾಮ ಮಾವ, ಏ ಮಾವ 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 ಬುಲೆಟ್ ಮಾವ.
ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟೀನಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟೀನಿ ಕೈ. ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈ, ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈ, ಮಾಡಿದ ತಪ್ಪಿಗೆ ಮುರ್ಲ ಹಾಕಣಿ ಸಾಯಿ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟೀನಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟೀನಿ ಕೈ.
ಅಪ್ಪ ಹುಟ್ಟಿದರ ನೀತಿಲ ಇರತಿದ್ದಿ, ಮೆಚ್ಚಿದ ಹುಡುಗಿನ ನಂಬಿ ಬರತಿದ್ದಿ. ಮೋಸದ ಬಳ್ಳಿಯಾಗ ವಿಷದ ಬಳಿಯಾಗ ನೀ ಬೆಳದಿ, ಅದಕ್ಕ ನನ್ನ ತುಳದಿ. ಮೋಸದ ಬಳ್ಳಿಯಾಗ ವಿಷದ ಹೊಳಿಯಾಗ ನೀ ಬೆಳದಿ, ಅದಕ್ಕ ನನ್ನ ತುಳದಿ. ನೀ ಬೆಳದಿ ಅದಕ್ಕ ನನ್ನ ತುಳದಿ. ಮರತಿ ಓಣ್ಯಾನ ಪ್ರೀತಿ.
ನೀನಾಗಿ ಮಾಡಿದಿ ಪ್ರೀತಿ, ಮರತಿ ಓಣ್ಯನ ಪ್ರೀತಿ.
ನಿನ್ನ ಸಲುವಾಗಿ ಅಳಗಲ ನನ್ನ ಜೀವನ, ಮೆಚ್ಚ ಬರದಿದ್ದ ಚಿಲ್ಲಾರ ಹೆಣ್ಣ, ಹೊತ್ತ ನಿಂತೀಯ ನೀನಂತು ಮಾನ, ಅದಕ ನೋಡತಿ ದಿವಸಕ ಒಬ್ಬನ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡುತ್ತಾರ ಡ್ರೈವರ್ನ ಈ ಡ್ರೈವರ್ನ, ನಿನ್ನ ಮರಿಲಾಕ ಸಾರಾಯಿ ಸಂಗ ಮಾಡಿ ತಿರುಗಾತನ ಹುಚ್ಚಾರಂಗ. ಹಗಲದ ರಾತ್ರವು ತಿಳಿದಂಗ ಇರುತ್ತನ ನಿಷೇಧಾಗ, ಫುಲ್ಲ ನಿಷೇಧಾಗ. ಹಗಲದ ರಾತ್ರವು ತಿಳಿದಂಗ ಇರುತ್ತನ ನಿಷೇಧಾಗ, ಫುಲ್ಲ ನಿಷೇಧಾಗ. ಮರತಿ ಓಣ್ಯಾನ ಗೆಳತಿ, ನೀನಾಗಿ ಮಾಡಿದ ಪ್ರೀತಿ, ಮರತಿ ಓಣ್ಯಾನ ಗೆಳತಿ, ಮರತಿ ಗೆಳತಿ ಗೆಳತಿ ಮರತಿ.
ಗದ್ದಲದಾಗ ಬಂದು ಸಿಕ್ಕಿದಿ ಮಾವ, ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕೀಗ ನೋವ. ಗದ್ದಲದಾಗ ಬಂದು ಸಿಕ್ಕಿದಿ ಮಾವ, ಆಗುದು ಮೈ ಕೈ ನೋವ, ತಡಿಯಕ್ಕ ಆಗುದಿಲ್ಲ ನೋವ.
ಏ ಹುಡುಗಿ ನಿನ್ನ ಸಾಟ ಇದ್ದಂಗ ಕಂಪ್ನಿ ಪಾಠ, ಏ ಹುಡುಗಿ ನಿನ್ನ ಸಾಟ ಇದ್ದಂಗ ಕಂಪ್ನಿ ಪಾಠ, ನೋಡಿ ಸಾಕಾತು ಮೈ ಮಾಟ, ಗಂಡು ಎಲ್ಲಿಂಬುದಿರಿ ಬಲ್ದಾತಲ್ಲ, ನೋಡಿ ಸಾಕಾತು ಮೈ ಮಾಟ, ಒಟ್ಟ ಹತ್ವಲ್ದು ಈ ನನ್ನ ಕಾಟ. ಏ ಹುಡುಗಿ ನಿನ್ನ ಸಾಟ ಇದ್ದಂಗ ಕಂಪನಿ ಪಾಠ, ಏ ಹುಡುಗಿ ನಿನ್ನ ಸಾಟ ಇದ್ದಂಗ ಕಂಪನಿ ಪಾಠ, ನೋಡಿ ಸಾಕಾತು ಮೈ ಮಾಟ, ಹತ್ವಲ್ತು ನನ್ನ ಈ ಕಾಟ, ನೋಡಿ ಸಾಕಾತು ಮೈ ಮಾಟ, ಒಟ್ಟ ಹತ್ವಲ್ತು ಈ ನನ್ನ ಕಾಟ.
ಹಬ್ಬದ ನೀವು ಮಡಿ ಮಾರಿ ನೋಡಕ ಬಂದೇನಾ, ಹೆಂಗದಿಯೋ ನನ್ನ ಗೆಳೆಯನ ದೂರಾಗೇನ. ಹಬ್ಬಕ್ಕಂತ ಮಾರಿ ನೋಡಕ ಬಂದೇನಾ, ಹೆಂಗದಿಯೋ ನನ್ನ ಗೆಳೆಯನ ದೂರಾಗೇನ. ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರಸೇನ, ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರಸೇನ. ಪ್ರೀತಿ ಮಾಡಿ ಮರೆತೋಗಿ ಕಣ್ಣೀರು ತರಸೇನ, ನಿನ್ನ ಚಿಂತ್ಯಾಗ ಅನ್ನದಗಳ ಉಂಡಿಲ್ಲೋ ನಾನ. ಅಣ್ಣ ಬಟ್ ಅದೇನ್ ಸರಿಯೋ ಬಕ್ಕ ಬರ್ರೆ ಮ್ಯಾಲ ಬಿದ್ದಂದ್ರ ಪಚ್ಚಡಿಯಾಗಿ ಏನ ಏನ ಅನ್ನಕತ್ತೈತಿ, ನಂದ ಕಡ್ಯಾಕತ್ತೈತಿ, ಕರಿಲೇನು?
ಯಾಕೆ ಏನ ನಿಂದೇನ ಅನ್ನಕತೈತಿ? ನಂದು ತುರ್ಸಾಕತೈತಿ, ತುರಿಸ್ತೀನಿ ಬಾ. ಅಲ್ಲೆಲ್ಲ ಇಲ್ಲಿ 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 ತೆಳಗ.
ಏ ಅವನೇನು ಹೇಳಂಗಿಲ್ಲ ಬಿಡ, ಎಟ್ ಎಬ್ಸಿರ್ ಅದ್ರದಿದ್ರ ಹೇಳ್ತೈತಿ, ಅದ್ರದಕ್ಕಿಲ್ಲ ಹೇಳಂಗಿಲ್ಲ.
ಯಾಕ ಎಬ್ಬಸ್ಲೇನೆ?
ಎಬಸ್ ಎಬಸ್.
ಹಾ ಹೊಡಿ ಮಾಮ.
ಏಯ್ ಮಾಮ ಬೇಡ, ಮಾಮಾಗ ತ್ರಾಸಿಗೆ ಸುಮ್ಮನೆ ನಿಂದ ಆಟ ಎಬಸ್ ನೋಡೋನು.
ಮಾಮ ಮತ್ತೇನು ಏನು
ನಿಂತ ಮನುಷ್ಯ ಹೇಳ್ರು ಅವ್ರು ನೋಡೋ ಮನ್ಸಾಗಲ್ಲ, ಸುಮ್ ಕುಂದ್ರ.
ಯಾಕಿಲ್ಲ?
ಕಳಿತ್ರ ಯವ್ವ ನಂದ ಕಳಿತ, ನನ್ನ ಕಮ್ಮಣಂತ ಆಕಳ ಮಣಕ ಕಳಿತ. ಮಣಕಂದ್ರ ಸಣ್ಣ ಮಣಕ ಅಲ್ರಿ, ಬೆಳೆದಿಟ್ಟೆ ತರ ಆಗೈತೆ. ಎಲ್ಲಿ ಹೋಗೈತೋ ಏನಂತಿನ. ನಮ್ಮ ಅಪ್ಪ ಹೇಳಿದ್ ನನಗ, ಕೈಯಾಗಿ ಕಟ್ಟಿಗೆ ಕೊಟ್ಟ, ತಂಗಿ ಹಣಿಕೆ ಹಾಕಿ ನೋಡಕ್ ಬೇಡ ಆಕಳ ದಡಿ ಅತ್ತಂದು. ಬಿಚ್ಚಿ ಬಿಡ್ದಟ್ಟ ತಡ ಹುಚ್ಚ ಹಿಡ್ದಂಗ ಓಡ್ ಹೋತ್ರಿ ನನ್ನ ಆಕಳ ಮಣಕ. ಇವಾಗ ಎಲ್ಲಿ ಹೋತು ಎಲ್ಲಿ ಐತೋ ಒಂದು ತಿಳಿವಲ್ತ.
ಏನ್ರಿ ಸೇವಂತಿ ಅವ್ರೆ, ಕೈಯಾಗ ಬಡಗಿ ಹಿಡ್ಕೊಂಡ್ ನಂದು ಕಳಿತ್ ನಂದು ಹೊಯ್ತ ತೇಳ್ ಕಿಸಿಂದ ಅನ್ನಕತ್ತಿರ್ಲ, ಏನ್ರಿ ಅದು ಕಳ್ದೈತಿ?
ಕನಸು ಕಾಣಕತ್ತಿಲ್ಲ ಹುಡುಗ, ನನ್ನ ಆಕಳ ಮಣಕ ಕಳದೈತಿ, ಅದಕ್ಕ ಹುಡುಕಕ ಬಂದೀನಿ ನೋಡಿ ಬಡಿಗೆ ಹಿಡ್ಕೊಂಡು.
ನಾನು ಅದಕ್ಕ ಬಂದಿನ ಬಾರ ಹುಡುಗಿ, ನಂದು ಕಮ್ಮಂತ ಕಿಲಾರಿ ಹೋರಿ ಕಳ್ದೈತಿ, ಹುಡುಕಾಕ್ ಬಂದಿನಿ. ಅಂದಂಗ ನಿಂದ ಆಕಳದ ಏನ್ರ ಬುಡ ಗಿಡ ಬೆದರೈತೇನ ಮತ್ತೆ?
ಬುಡ ಹಿಂಗ ಬೆದರ್ತೈತನ ಯಾಂಬಲ್ಲಪ್ಪ, ನನಗೂ ಗೊತ್ತಿಲ್ಲ.
ಮತ್ತೇನ್ ಹಿಂಗ ಬೆದರ್ತದೇನಿ? ಹೇಳ ಮಾಮ. ಏ ಮತ್ತೆ ಹೇಳಿ ಹೆಂಗ ಬೆದರ್ತದ ಬುಡ?
ಶಾಂತಂ ಪಾಪಂ ನಮ್ಮ ಮನ್ಯಾಗ ತಿನ್ನಂಗಿಲ್ಲ. ಲೇ ಹೌದು, ನನ್ನ ರಾಜ್ಕುಮಾರ, ನನ್ನ ಆಕಳು ಬಿಡ ಬೆದರಿದ್ದ ನಿನಗೆ ಹೆಂಗ್ ಗೊತ್ತಾತು?
ನನಗೆ ಹೆಂಗ ಗೊತ್ತಾಯ್ತಂದ್ರ, ನನಗ ಗೊತ್ತಾಗದ ಏನ್ ಮಾಡ್ತೈತಿ ಹುಡುಗಿ? ನಿನ್ನ ಆಕಳ ಮಲ್ಲಿಗೆ ಮಾಡಿದ್ರ ನಿದ್ದಿ ಗುದ್ದಿ ಹಬ್ಬಸ್ತೈತ್ಲೇ ನಾನು ಹೋರಿ.
ಓಹೋ
ಉಟ್ಕೊಂಡ ಬಾ ಕೆಂಪಂದ ಸೀರೆ, ಗೊತ್ತಾಕೈತಿ ನನ್ನ.
ಓಹೋ, ಅಟ್ಟು ಶೂರ್ ಐತಿ ನಿನ್ನ ಹೋರಿ.
ಆ
ಆ
ನನ್ನ ಹೋರಿ ತಾಕತ್ ಅಷ್ಟು.
ನಾ ಉಟ್ಕೊಂಡು ಬಂದ್ರ, ಏ ತಡೆ, ನಾ ಉಟ್ಕೊಂಡು ಬಂದ್ರ ಕೆಂಪ ಸೀರಿ ಏನು ಮಾಡ್ತದೆ ಅದ ನೀನ ಹೋರಿ?
ನೀ ಉಟ್ಕೊಂಬಂದ್ರೆ ಕೆಂಪಂದ ಸೀರೆ, ನನ್ನ ಎರಡು ಹೋರಿ ಕೋಡ್ ಹಾಕಿ ಯಬೀಶ್ ಯಬೀಶ್ ಹೋಗಿದ್ರೆ ನಿಂದ ಹರಿತೈತಿ ತಾಟ ತಾಟ ಅಂತೇಳಿ ನಿನ್ನ ಗಗರಿ.
ಹಾ, ಬಾಳ ಒಗರಿಗೆ ಬಂದಂಗ ಕಾಣ್ತದೆಪ್ಪ ಇವನ ಹೋರಿ.
ಒಗರಿಗೆ ಅಷ್ಟೇ ಯಾಕ ಹುಡುಗಿ, ಸಾಟ್ಲಿ ಬಿಟ್ರೆ ನಿಂತ ಸರ್ಕಸೆ ಮಾಡ್ತೈತಿ ನನ್ನ ಹೋರಿ.
ಬಾಳ ತಿರ್ಸೆಟ್ಟಿದ್ದಂಗ ಆತ ಬಿಡೋ ನಿನ್ನ ಹೋರಿ.
ನನ್ನ ಹೋರಿ ನನ್ನ ಹೋರಿ ಸುದ್ದಿ ಕೇಳ್ಬೇಕಾದ್ರೆ
ಅದ ತೀನಿ ಇವನು ಹೋರಿ ನನ್ನ ಆಕಳು ಬೆನ್ನ ಹತ್ತಿರ ನನ್ನ ಆಕಳ ಗತಿ ಏನ ಆದಿ ತಂದಿನ
ಹ್ಮ್ ಏನಾಕೈತಿ? ನಿನ್ನ ಹೋರಿ ನನ್ನ ಆಕಳ ಎರಡು ಕೂಡಿ ಲವ್ ಮಾಡಾಕತ್ತೈತ ಅಂದಂಗಾಯ್ತು.
ಅಂದ್ರ ನಿನ್ನ ಮಾತಿನ ಅರ್ಥ?
ಮಾತನಾಗ ಅರ್ಥ ಐತಿ ಹುಡುಗಿ, ವ್ಯರ್ಥ ತಿಳ್ಕೋಬೇಡ. ನನ್ನ ಹೋರಿ ನಿನ್ನ ಆಕಳ ಎರಡು ಲವ್ ಮಾಡಾಕತ್ತಾವ ಅಂದ್ರ ನೀ ನನ್ನ ಲವ್ ಮಾಡಿದ್ರೆ ಹೆಂಗಂತೀನಿ?
ಅವು
ಲೇ ನನ್ನೇನ್ ಲವ್ ಮಾಡ್ ಲವ್ ಮಾಡ್ತೇವ ಲಪ್ಪಂಗ, ಮೊದಲ ಆಕಳ ಹುಡುಕೊಂಡ್ ನಡಿ.
ಏ ಹುಡುಗಿ, ನನ್ನ ಹೋರಿನ ಕರೆದ್ರ ಬರ್ತೈತಿ, ಕರಿ ನೋಡು ನಿನ್ನಿಂದ ಆಕಳ.
ಹೇಳ ಈಗ ನಾನು ರಾಣಿ ಬಾ ಬಾ
ಏ ರಾಜ ಬಾ ಬಾ ಬಾ
ಬಾ, ಇವನ ಹಾರ ಬಾ.
ಬಾ, ಈಕಿನ ಹಾರ ಬಾ. ನೀ ಏನ್ ನನಗ ಹಾರೋದು?
ಅಂಬೋ ಅಂಬೋ ಅಂಬೋ.
ಬಂದ್ ನೋಡ್ರಿಪ್ಪ ಮಗ, ಎಲ್ಲಿದಿಂದ ಬಂದ ಏನ? ನನ್ನ ಹೋರಿನ ಕರೆದ್ರ ಈ ಮಗ ಒಂದ್ ಸೌಂಡ್ ಫ್ಯಾಕ್ಟ್ರಿ ಬುಂಗ ಒದರ್ಕೊಂತ ಬಂದ ನೋಡ್ರಿ ಮಂಗ್ಯಾನ ಮಗ.
ಏ ದೋಸ್ತ, ನಾ ದಾರಿ ಹಿಡಿದು ಬರಾಕತ್ತಿದೆ, ನೀನ ಕೂಗ್ ಕರ್ದಂಗಾತ. ಅದಕ್ಕ ಅದ ಉರಿಪಿನ್ಯಾಗ ನೀನ್ ಊರಿಗತೆ ಒದ್ರಕೊಂತ ಬಂದೆ ನೋಡ. ಮತ್ತೇನ್ರಿ ಸೇವಂತಿಯವ್ರ, ಕೈಯಾಗ ಬಡಗಿ ಹಿಡ್ಕೊಂಡ ಈ ಹುಡುಗನ ಜೊತೆ ಏನು ಮಾತಾಡ್ಕೊತ ನಿಂತೀರಿ?
ಮಾತಾಡೋಂಗಾಗೈತಿ ಬಾರೋ ಸಂಜು, ನನ್ನ ಆಕಳು ಕಳೆದೈತಿ, ಅದಕ್ಕ ಹುಡುಕಾಕ್ ಬಂದಿ ನೋಡು.
ಆ ನಿಂದ ಕಳಿತ, ನಿಂದ ಕಳಿತ.
ಹಾ ಆಕಳ
ನಾನು ಮುಂದೆ ಕೇಳ್ತೀನಿ.
ಹೂನು ಸಂಜು, ನಂದು ಹೋರಿ ಕಳದೈತಿ, ಈಕಿನ ಆಕಳ ಕಳದೈತಿ, ಅದೇ ಹುಡುಕ್ಯಾಡ್ಕೊಂತ ನಿಂತಿದೇವ್ ನೋಡಪ್ಪ ದೋಸ್ತ.
ವೆಂಕಟರಮಣ ಗೋವಿಂದ ಗೋವಿಂದ, ನಂದು ಬಸಪ್ ಕಿ ದೋಸ್ತರ ದಿನ್, ಪೌಡ್ ಬಸಪ್ ಕಿ ದೋಸ್ತರ ದಿನ್. ಈಗ ಸುದ್ದಾತ್ ನೋಡ್ರಿ. ಅಲ್ರಿ, ಹುಡುಗ ಹುಡುಗಿ ಕಳ್ಕೊಂಡಿತ್ತು ನಾವು ಸುದ್ದಿ ಕೇಳಿದೆವು. ಈಗ ಅವನ ಅವನ ಆಕಳ ಓರಿ ಕಳ್ದಾವಂದ್ರ ನೀವಿಬ್ರು ಕಳ್ಕೊಂಡಿದ್ ಗ್ಯಾರಂಟಿ. ಏ ಸೇವಂತಿ, ನಿನ್ನ ಆಕಳ ಬಿಡ ಬೆದರಿತ್ತೇನ ಮತ್ತೆ?
ಏಣ ಅವಂಗ ಚಾಲ ಆತು. ಹೌದು ಯಪ್ಪ, ನಂದ ಆಕಳು ಕೂಡ ಬೆದರಿತ್ ನೋಡು.
ಅಂದಾಗನ ಈ ಮಂಜನೋರಿ ನಿನ್ನ ಆಕಳ ಬೆಣ್ಣ ಹತ್ತೆ ಇತ್ತಂದ್ರ ಈಕಿನ ದೋಸ್ತಿ ಬಿಟ್ಟು ಬಿಡುಪ್ಪ ಮಂಜ ಮಗನ.
ತಿಂಡೇನು ಮಗನ, ನಾ ಯಾಕೆ ಈಕಿನ ದೋಸ್ತಿ ಬಿಡ್ಬೇಕಪ್ಪ ದೋಸ್ತ? ನಾ ಬಿಡುದಿಲ್ಲ ನೋಡು ಮಗನ.
ಯಾಕ ಯಾಕ್ಲೇ ಮಂಜ, ನೀನು ಓರಿ ಆಕಿನ ಆಕಳ ಲವ್ ಮಾಡ್ತಿತ್ತವ ಅಂದ ಮ್ಯಾಲ ಈಕಿ ಯಾರ ಮಗನ? ನಾ ಈಕಿ ಸೇವಂತಿಗೆ ಲವ್ ಮಾಡ್ತೀನಿ ಲೇ ಮಗನ.
ಲೇ ನನ್ನೇನ್ ಲವ್ ಮಾಡ್ತೀಯೋ ಇಲ್ಲಪ್ಪಂಗ? ಅಲ್ಲ, ನನ್ನ ಆಕಳ ಹುಡುಕಿ ಕೊಡತ್ ಹೇಳಕತ್ತೀನ.
ಇವ ಏನು ಹುಡುಕಿ ಕೊಡ್ತಾನ ಹುಡುಗಿ ನಿನ್ನ ಆಕಳ?
ಹಾ
ಬಾ, ಕಬ್ಬಿನ ಪಡದಾಗ ಏನ್ರಿ ಎರಡು ಕುಸ್ತಿ ಆಡಾಕತ್ತಿರ್ಬೇಕು, ಹುಡ್ಕೋಣ ಬಾ ಹೋಗೋಣ.
ಹ್ಯಾಂಗ ತಗದ ನೋಡ್ರಿ ಮಗ ಕಾಲಾದಿ ಕಬ್ಬಿನ ಪಡ್ದಾಗ ಕರ್ಕೊಂಡೋಗಿ ಎಲ್ಲಿ ಕೈಯಾಡ್ಸುವಂಗ ಕಾಣ್ತಾನ್ರಿ. ಏ ಸೇವಂತಿ, ನಿನ್ನ ಆಕಳ ಎಲ್ಲಿ ಐತಂತ ತಿಳಿದಿ, ಬಾ ನನ್ನ ಜೊತೆ ಹುಡುಕಿ ಕೊಡ್ತೀನಿ.
ಏನ ಯಪ್ಪ, ನನ್ನ ಆಕಳು ಎಲ್ಲಿ ಐತಿ ಹುಡುಕಿಕೊಳ್ಳು ಯಪ್ಪ ದೋಸ್ತ, ನಿನಗೆ ಪುಣ್ಯ ಬರ್ದೈತಿ ನೋಡು.
ಏ ದೋಸ್ತ, ನನ್ನ ಹೋರಿ ಎಲ್ಲೈತಿ ಹುಡಿ ಕೊಡಪ್ಪ ದೋಸ್ತ, ನಿನಗೂ ಒಂದು ಪುಣ್ಯ ಬರ್ತೈತಿ.
ಏ ಮಂಜ ಮಗನ, ನೀನು ಓರಿ ಅಕ್ಕಿನ ಆಕಳ ಗೌಡ್ರು ಕಬ್ಬನ್ಯಾಗ ಕುಚ್ಚು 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 ಮಾಡಕತ್ತಾವ್ಲಿ
ನಿಮ್ ಜೊತೆ ಹಂದಿ ತಿನ್ಬೇಕು.
ಅಂದಾಗನ ಈಕಿನ ದೋಸ್ತಿ ಬಿಟ್ಟು ಬಿಡಪ್ಪ ದೋಸ್ತಿ.
ನೀವು ಹುಚ್ಕೊಂಡೇನ್ರಿ?
ಹಾ, ನಾ ಹುಚ್ಚಿಗ್ಯಾಂಡಿ ಶಾನ್ಯಾಗ್ಯಾಂಡಿ. ಏ ಸಂಜು ಕಾಕ, ನನ್ನ ಆಕಳ ಹುಡುಕಿ ಕೊಡಪ್ಪ ಕಾಕ.
ಏ ನಿಮ್ಮ ಅವನ ಇಟ್ಟೋತನ ಸಂಜು ಮಾಮ ಅಂದ ಈಗ ಕಾಕ ಅಂತ್ಯ ನೀ ಹಿಂಗಂದ್ರೆ ನಿನ್ನ ಆಕಳ ಬಿಡಿಸ್ಕೊಡ್ತೀನಿ ಅಂತ ತಿಳ್ಕೊಂಡೇನ?
ಯಾಕೋ ನಿನ್ನ ಅಪ್ಪನ ಮತ್ತಿನ್ ಹೆಂಗಂದ್ರ ಬಿಡಿಸ್ಕೊಡ್ತಿ?
ಮನಸ್ಸಿನಿಂದ ಮಾಮ ಅಂದ, ಕೈ ಹಿಡಿದ ಕಣ್ಣಿಡಿದ್ರೆ ಸಂಜು ಮಾಮ ಸಂಜು ಮಾಮ ಅಂದ ತಂದ್ರೆ ಅಟ್ಟೆ ನಿನ್ನ ಆಕಳನ ಬಿಡಿಸ್ಕೊಡವ. ಇರ್ಲಿಕ್ಕಂದ್ರ ಅವನೂರಿನೂ ಬಿಡಿಸ್ಕೊಡಂಗಿಲ್ಲ. ಇಬ್ಬರದು ಹೊಯ್ಕೋತ್ ಹೋರ ಕಡೆ.
ಹೋಗಲ್ಲ ಬಿಡು.
ಆಮೇಲೆ ಬಂದು ಕೇಳಿದ್ರೆ ನನಗೆ ಸ್ವಾರಿ ಅಂತ ಕೇಳ್ಬೇಕು ನೀವು. ಅಂದಾಗ ನೀನು ಹೋರಿ ಅವನ ಆಕಳ ಬಿಡಿಸ್ಕೊಡ್ತೀನಿ.
ನಾವ್ ಬಂದದ ಮಾಮ ಅನ್ನಕ, ಮಾಮ ಅಂದ್ರ ನಮ್ಮ ಅಪ್ಪನ ಮನೆ ಗಂಟೆ ಏನ್ ಹೋಗೋದೈತಿ, ನಮ್ಗೆ ಸಿಗುದೇನ ಆಕಳ ಸಿಕ್ರ ಸಾಕ. ಆಯ್ತು ಬಿಡ್ರಿ ರೀ ಮಾಮಾರ.
ಅಯ್ಯಯ್ಯೋ
ವೇ ತಡಕತ್ತಿಕ್ಕ ಬೇಡ ರೀ ಮಾಮಾರ, ನನ್ನ ಆಕಳ ಹುಡುಕಿ ಕೊಡ್ರಿ ಸಂಜು ಮಾಮಾರ.
ಯಪ್ಪು, ನನ್ನ ರಸಗುಲ್ಲ ಈ
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಇವ್ರ ಇವ್ರ ರೀ ಅವ್ರ.
ನಿಮ್ಮ ಅಮ್ಮ ಅನ್ನು ಕಡತಕ್ಕ ನನ್ನ ಚೊಣ್ಣ ಸಾಟ್ಲಾಯ್ತು ನೋಡ. ಹಂಗಾದ್ರೆ ನನ್ನ ಜೊತೆ ಒಂದು ಕುನಿ ಬರವ ನನ್ನ ಚಿನ್ನ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ. ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ.
ಅರೆ ಗಿಚ್ಚು ಗಿಲಿಗಿಲಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ. ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ. ಶ್ರಾವಣ ನಿನ್ನ ನೆನಪ ಬರತೈತಿ. ನಮ್ಮೂರ ಜಾತ್ರಾಗ ನಿನ್ನ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನಾಗತೈತಿ, ಹಿಂದಿಂದ ಬಂದಾಗ ಮನದಾಗ ಏನೇನಾಗತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನಾಗತೈತಿ. ಲಾ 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 ಲಾ.
ಅಚ್ಚ ಅಚ್ಚ ಅಚ್ಚ, ನಾಯಿ ನೋಡ್ರಿ ಮಂಗ್ಯಾನ ಗಲ್ ಕಿಸ್ಕೊಂಡು ಜ್ವಲ್ಸ್ಕೊಂಡ್ ಕರೀಲಾಕೆ ಬರ್ತಾವ. ಇಲ್ಲಿ ನೋಡ್ರಿಪ್ಪ, ಇವು ಯಾವ ನಾಟಕ ಮಾಡೋ ಕಂಪ್ನಿ ಹಂಗ ಕಾಣ್ಲಾಕತ್ತಾವು ನೋಡ್ರಿ. ರಾಮ ಸೀತಾ ರಾವಣ ನಿತ್ತಂಗ ಆಗ್ಯದ. ಇವ್ರ ಜೋಡಿ ನಾನು ಒಬ್ಬ ಒಬ್ಬ ಧರ್ಮಾಂತರ ಪಾಠ ಮಾಡ್ರಿ ಹೆಂಗ ಹಾಕದಂತೀನಿ. ಏಯ್ ಯಾರಪ್ಪ ದೇವ್ರ, ಒಂದಿಟ ನಿಂಬುದು ನಿಂಬುದು ತಿರುಗಿಸಿ ತೋರಿಸ್ತೀರೇನಪ್ಪ ಮೂತಿ.
ಯಪ್ಪ ಪಪ್ಪ ಡ್ಯಾಡಿ, ನಾನ್ ನಿನ್ ಮಗಳ ಸೇವಂತಿದ್ದೀನಿ.
ಹೋದ್ರು ಯಪ್ಪ, ನಂದು ಮಾನ ಹೋತು, ಮರ್ಯಾದ ಹೋತು, ನಂದಿನ್ನೇನು ಉಳಿತಪ್ಪ ನಂದು ಬಸಪ್ಪ. ಅಲ್ವಾ ಮಗಳ, ಮನ್ಯಾಗ ನೆಳ್ಳಾಗ ಆಕಳಿಗೆ ಮೇವು ಹಾಕೋತ್ ಕುಂಡ್ರು ಅಂತಂದ್ರ ಈ ತಿರ್ಬೋಕಿ ನನ್ನ ಮಕ್ಕಳು ಕೂಡ ಏನವಾ ನಿಂದ ಕಾರವಾರ.
ಯಪ್ಪ ನಾ ಏನು ಮಾಡಿಲ್ಲಪ್ಪ, ಐತಲ್ಲ ನನ್ನ ಅಕ್ಕಳ ಮನಕ ಇತ್ಲ ಕಳ್ಕೊಂಡೈತಿ, ಅದಕ್ಕ ಇವ್ರು ಕೂಡ ಹುಡುಕಾಕ್ ಬಂದೀನಿ.
ಆ ಆಕಳ ಕಳ್ದೋಯ್ತ ಯಪ್ಪೋ.
ನಮ್ಮಪ್ಪ.
ಹೋದ ವರ್ಷ ಸಂಕ್ರಾಂತಿ ಜಾತ್ರೆಯಾಗಿ ಇಪ್ಪತ್ತು ಸಾವಿರ ಕೊಡ್ತಂದಿದ್ದಲ್ಲ ನನ್ನ ಮಗಳ. ಯವ್ವ!
ಲೇ ನೀನ್ ಅವನ ಅಲ್ಲ.
ಯಾಕ ತಡಿ ಅವ್ವ, ತಡಿ ಅಲ್ವಾ, ಅದ್ರ ಡುಬ್ಬ ತಿಕ್ಕಿ ಹಪ್ಪಳ ತಗೊಂಡು ಹಪ್ಪಳ ಮಾಡಿ ತಿನ್ನಿಸ್ತಿದ್ನಲ್ಲ ನನ್ನ ಮಗಳ.
ಹಾ ಹೇಳು.
ನಾ ಮುಂದೆ ನಿಂತ್ರ ಸಾಕ, ಹಿಂದ ಪತ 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 ಅಂತ ಸಗಣಿ ಒಗೆದು ಸೊಂಡಿಗೆ ಮಾಡಿ ತಿನ್ನಿಸ್ತಿದ್ನಲ್ಲ ನನ್ನ ಮಗಳ.
ಅದಕ್ಕ ಟೇಸ್ಟ್ ಇರ್ತಿದ್ದಿಲ್ಲ ಅದು.
ಅದು ಆಕಳು ಮಾಡಿದ ಸುಸು ತುಸು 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 ಫ್ರಿಜ್ನಾಗಿಟ್ಟು ನಿನಗೆ ಘಟ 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 ಕುಡಿಸ್ತಿದ್ನಲ್ಲ ನನ್ನ ಮಗಳ. ನಾಳೆ ಬರು ಸಂಕ್ರಾಂತಿ ಜಾತ್ರೆ ಅದನ್ನ ಮಾರಿ ನಿನಗೆ ಲಗ್ನ ಮಾಡಿ ಹೊರಗೆ ತೊಲಬಿಸ್ಕತ್ ಮಾಡಿದ್ನಲ್ಲ ನನ್ನ ಮಗಳ. ಎಲ್ಲಿ ಹೋದ್ವಾ ನಂದು ಆಕಳ?
ಲೇ ಯಪ್ಪ, ಅಲ್ಲ ಆಕಳ ಕಡಿದ್ರೆ ಹಿಂಗ್ಯಾಕ್ ಮನುಷ್ಯರ ಸತ್ತವ್ರಂಗ ಹೊಯ್ಕೊಳಕತ್ತಿ? ಅಲ್ಲಿ ಹಿಂಗ್ಯಾಕ್ ಅಳಕತ್ತಿ?
ಏ ನಾವು ಅಲ್ಲೇ ನಗ್ತಾರೇನೋ ನಿಮ್ಮ ಅವನ. ಅದ ಹಂಗಿರ್ಲಿ, ಈ ಬಡ್ಡಿ ಮಕ್ಳು ಯಾಕೆ ನಿನ್ನ ಬೆನ್ನತ್ತಾರಂತೀನಿ?
ಮಾಮಾರ, ನಂದು ಹೋರಿ ಕಳದೈತ್ರಿ, ನಿಮ್ದು ಆಕಳ ಮನಕ್ ಕಳದೈತಿ. ಅದಕ್ಕೆ ಹುಡುಕ್ಯಾಡ್ಕೊಂತ ಬಂದಿದ್ದೇವ್ರಿ ಮಾಮ. ಅದೇ ಮಾತಾಡ್ಕೊಂತ ನಿಂತೇವ್ರಿ ದಾರ್ಯಾಗ ಸಿಗ್ತಿವ್ರಿಗೆ.
ಮಾಮಾರ ಇವ ನೋಡ್ರಿ, ನನ್ನ ನೋಡಿದ್ದ ಇಲ್ಲ, ಈ ನನ್ನ ಮಗನ್ ನೋಡಿದ್ದ ನಾ ಸ್ಟೇಜ್ ಮೇಲೆ. ಮಾಮಾರಿ ಅತ್ತ ಅಲ್ಲಿ ಯಾರು ಅದಾರ ನೋಡ್ರಿ ನಿಮ್ಮ ಮಾವದ್ರ.
ಏ ನೀನೇ ಓ ಮಾವ, ಮತ್ತೆ ಮಾವ ಅದಾನ.
ನಾನ ಮಾಮ ಅನ್ನೋದ್ರ ಕಾಲಾಗಿನ ಮೆಟ್ಟ ಕೈಯಾಗ ತಗೊಂತೇನೆ ನಮ್ಮ ಮಗನ. ಸಂಜೆ ಬಾಪ ಸಂಜು, ನಿಂದೇನು ಕಳ್ದದು ಮಗನ?
ಮಾಮಾರ, ನಂದ ಏನೂ ಕಳ್ದಿಲ್ರಿ, ನೀವು ಆಕಳ ಕಳ್ದಿದ ತೇಳಿ ನಾ ಸ್ವ ಸಣ್ಣಗ ರೋಡ್ ಹಿಡಿದು ಹೊಲ ಹೊಲ ತಿರುಗಾಡಿ ನಿಮ್ಮ ಆಕಳ ಹುಡುಕಿ ಕೊಡಾಕತ್ತೀನ್ರಿ.
ಹಾ
ನಿಮ್ಮ ಆಕಳ.
ಆಹಾಹಾಹಾ. ಹುಡುಕಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಮಗಳು ಹುಡುಕಿ ಮಾಡ್ಕೊಂದಿಪ್ಪ ಮಗನ. ಸರಳ ಇಬ್ರು ಇಲ್ಲಿದ್ದು ಜಾಗ ಖಾಲಿ ಮಾಡ್ತಿರೋ ಏನು ಕಾಲಾಗೇನೋ ಕೈಯಾಗ ತಗೊಳ್ಳೋ.
ಯಪ್ಪ, ಅವ್ರಿಗೆ ಯಾಕೆ ಬೂಡ್ ತಗೋತಿ? ಆ ಸಂಜು ಅದನಲ್ಲ, ನನ್ನ ಆಕಳು ಮಣಕ ಕೊಂಡವಾಡ್ದಾಗ ಹಾಕ್ಯಾನಂತ.
ಹ ಓ ಗೌಡ್ರು ಕೊಂಡೋಡ್ದ ಹಾಕ್ಯಾನತ್ತ. ಏನ್ ಚಿಂತೆ ಮಾಡುವ, ನಾ ಎಲ್ಲಾ ಗೌಡ್ರಿಗೆ ಹೇಳಿ ಬಿಡಿಸ್ಕೊಂಡ್ ಬರ್ತೀನಿ. ನೀ ಸಟ್ನ ಸಟ್ನ ಮನೆಗೆ ಹೋಗ್ಬೇಕು ನೋಡಿ, ಇಲ್ಲ ಅಂದ್ರೆ ನಾನು
ಯಪ್ಪ, ನಾ ನಿನ್ ಮಗಳದೀನಿ.
ಮಗಳಂದ್ರೆ ಎಳ್ಕೊಂಡು ನಡಿ ತಾಯಿ ಸೀರೆ.
ಮಾಮ ನಿನ್ನ ಮಗಳದಿ ಭಾರಿ ಪೀಸ, ನೋಡಾಕ ಬಂದಾಗಿದ್ದ ಸಣ್ಣ ಕೂಸ. ಮಾಮ ನಿನ್ನ ಮಗಳದಿ ಭಾರಿ ಪೀಸ, ನೋಡಾಕ ಬಂದಾಗಿದ್ದ ಸಣ್ಣ ಕೂಸ. ಏನ ಬಳಸಿದಿ ಈಗ ಮಸ್ತ, ನೋಡಿ ಅದ ಶಿಸ್ತ, ಭಾರಿ ಐತಿ ಪೀಸ.
ನೋಡಿ ಆದ ಸುಸ್ತ ಬಾರಿ ಐತಿ ಪೀಸ. ಸೊಂಟ ಐತಿ ಫಾರ್ಟಿ ಸಿಕ್ಸ, ತಾಟ ಐತಿ ಟ್ವೆಂಟಿ ಸಿಕ್ಸ, ಪಾಠ ಐತಿ ಫಾರ್ಟಿಯ ಸಿಕ್ಸ. ಎಬಸಲಿನ ಬ್ಯಾಟ ಹೊಡಿಯಲಿನ ಸಿಕ್ಸ, ಎಬಸಲಿನ ಬ್ಯಾಟ ಹೊಡಿಯಲಿನ ಸಿಕ್ಸ. ಮಾಮನಿನ ಮಗಳೈತಿ ಬಾರಿ ಪೀಸ, ನೋಡಾಕ ಬಂದಾಗಿದ್ದ ಸಣ್ಣ ಕೂಸ. ಏನ ಬೆಳೆಸಿದಿ ಈಗ ಕಡ ಮಸ್ತ, ನೋಡಿ ಆದ ಸುಸ್ತ ಬಾರಿ ಐತಿ ಪೀಸ. ಲಾ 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 ಹೋ.
ಯಪ್ಪ, ತಾಕತ್ತ ಕಡಿಮೆ ಆತನ್ನ.
ತಾಳು ತಮ್ಮ ತಾಳು. ಯವ್ವ ಯವ್ವ,
ಓಯಪ್ಪ ಓಯಪ್ಪ,
ಸಮಾಧಾನ ಈಗರೆ ಆತೋ ಇಲ್ವಾ? ನನಗೆ ವಯಸ್ಸಾಗ್ಯದ ಬೇ, ನಿನ್ನ ಕೂಡ ಕುಣಿಯಕ್ ಆಗೋದಿಲ್ಲ.
ನನಗೂ
ನಡಿವಾ, ಮನೆಗೆ ಹೋಗೋಣ, ಸಾಕು, ನಡಿ ನಡಿವಾ.
ಆಯ್ತು ಬಾಯಪ್ಪ, ನಾ ಇನ್ನು ಬರ್ಲೆ?
ಹೋಗ್ ಬಾ, ಬಾಯ್.
ಟಾಟಾ ಬಾಯಪ್ಪ.